ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ರಾಯರ ಮತ್ತೊಂದು ಪವಾಡವನ್ನು ತಿಳಿದುಕೊಳ್ಳೋಣ. ತುಂಗಾಸ್ಥಾನದಿಂದ ಸರ್ಪದೋಷ ನಿವಾರಣೆ. ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ಸಮೀಪದ ಗ್ರಾಮದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಯುವಕನಿಗೆ ಸರ್ಪವು ಕಣ್ಣಿಗೆ ಕಂಡಂತಾಗಿ ಆತ ಯಾವಾಗಲೂ ಹಾವು ಹಾವು ಎಂದು ದಾರಿ ಮೇಲೆ ಹೋಗುವಾಗಲೆಲ್ಲ ಹೆದರುತ್ತಾ ಹೆಜ್ಜೆ ಇಡುತ್ತಿದ್ದ. ತೋಟಕ್ಕೆ ಹೋದರೆ, ಹೊರಗಡೆ ಹೋದರೆ, ಎಲ್ಲಿ ಹೋದರೂ ಕೂಡ ಆತನಿಗೆ ಸರ್ಪವು ಕಾಣುತ್ತಿತ್ತು. ಯಾವಾಗಲೂ ಆತ ಭಯದಿಂದಲೇ ಓಡಾಡುತ್ತಿದ್ದ. ತೋಟಕ್ಕೆ ಹೋದರೆ ಕಾಲ್ಗಡಿಗೆಲ್ಲ ಹಾವು ಬಂದಂತೆ ಕಾಣುತ್ತಿತ್ತು. ಹತ್ತಿರ ಬಂದಂತೆ ತನ್ನನ್ನು ಕಚ್ಚಿದಂತೆ ಆಗಿ ಆತ ತೋಟಕ್ಕೆ ಹೋದವನು ಮತ್ತೆ ಹಾವು ಎಂದು ಓಡಿ ಮನೆಗೆ ಬಂದು ಬಿಡುತ್ತಿದ್ದ. ನಿಜವಾಗಿಯೂ ಅಲ್ಲಿ ಹಾವು ಇರುತ್ತಿರಲಿಲ್ಲ, ಆದರೆ ಆತನ ಕಣ್ಣಿಗೆ ಆ ರೀತಿ ಕಾಣುತ್ತಿತ್ತು. ಕನಸಿನಲ್ಲೆಲ್ಲ ಹಾವು ಎಂದು ಆತ ಚೀರುತ್ತಿದ್ದ. ಆತನ ಮನೆಯವರಲ್ಲಿ ಬೇರೆ ಯಾರಿಗೂ ಈ ರೀತಿ ಆಗುತ್ತಿರಲಿಲ್ಲ, ಆದರೆ ಅವನು ಮಾತ್ರ ಆ ರೀತಿ ಹೇಳುತ್ತಿದ್ದ. ಅವನ ಜೊತೆಗಾರರು ಆತನ ಈ ವಿಚಿತ್ರ ವರ್ತನೆಯನ್ನು ಕಂಡು ಈತನೆಲ್ಲೋ ನಾಟಕ ಮಾಡುತ್ತಿದ್ದಾನೆಂದು ಚೇಷ್ಟೆ ಮಾಡುತ್ತಿದ್ದರು. ಅವನ ತಂದೆ ತಾಯಿಗಳು ಇಂತಹ ಚೇಷ್ಟೆಗಳನ್ನೆಲ್ಲ ದೂರ ಮಾಡುವ ಜ್ಯೋತಿಷರೊಬ್ಬರಲ್ಲಿ ಈ ವಿಷಯ ತಿಳಿಸಿದಾಗ ಅದಕ್ಕೆ ಅವರು, ನಿಮಗೆ ನಿಮ್ಮ ವಿರುದ್ಧದವರು ಸಹಾಯದ ಗಾಳಿಯನ್ನು ಕಟ್ಟಿಹಾಕಿ ಮಾಟ ಮಾಡಿದ್ದಾರೆ ಎಂದು ಹೇಳಿದರು. ಅವರಿಗೆ ಮತ್ತಷ್ಟು ಹೆದರಿಸಿಬಿಟ್ಟರು. ಈ ಮಾಟವನ್ನು ತೆಗೆಸಬೇಕೆಂದು ಅವರು ಅನೇಕ ಮಂದಿ ಮಾಟಗಾರರನ್ನು ಕರೆಯಿಸಿ ಅವರು ಹೇಳಿದ ವಿಧಾನವನ್ನೆಲ್ಲ ಮಾಡಿದರು. ಆಗ ಅವರು, ಈಗ ಮಾಟವೆಲ್ಲ ಹೋಗಿದೆ, ಇನ್ನು ಇವನಿಗೆ ಈ ರೀತಿ ಹಾವು ಕಂಡಂತೆ ಆಗುವುದಿಲ್ಲ, ಈಗ ಗುಣವಾಗಿದೆ ಎಂದು ಹೇಳಿದರು. ಆದರೆ ಮೊದಲಿನಂತೆಯೇ ಹಾವು ಕಂಡಂತಾಗುವುದು ಹೆಚ್ಚಾಯಿತೇ ಹೊರತು ಕಡಿಮೆ ಆಗಲಿಲ್ಲ. ಶಿವಪ್ಪ ಎನ್ನುವ ಆ ಯುವಕ ಹೆದರಿ ಒಮ್ಮೊಮ್ಮೆ ಊಟ ಮಾಡುವಾಗಲೂ ಹಾವು ಹಾವು ಎಂದು ಊಟ ಬಿಸಾಕಿ ಓಡಾಡುತ್ತಿದ್ದನು. ಹೀಗಿರುವಾಗ ಆತನ ತಂದೆಯ ಮಿತ್ರರು, ಒಂದು ಸಲ ನಿಮ್ಮ ಮಗನನ್ನು ಕರೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಅಲ್ಲಿ ರಾಯರ ಸೇವೆ ಮಾಡಿ, ರಾಯರ ಸೇವೆ ಮಾಡಿದರೆ ಅವರ ಕೃಪಾದೃಷ್ಟಿಯಿಂದ ಈ ಚೇಷ್ಟೆ ಕಡಿಮೆಯಾಗುವುದು ಎಂದು ಹೇಳಿದರು. ಆಗ ಅವರ ಮಾತನ್ನು ಕೇಳಿ ಆ ಯುವಕನ ತಂದೆ ತಾಯಿಗಳು ಆ ಹುಡುಗನನ್ನು ಕರೆದುಕೊಂಡು ಮಂತ್ರಾಲಯಕ್ಕೆ ಬಂದರು.
ಇಲ್ಲಿಯೂ ಬಂದು ಸೇವೆ ಮಾಡಿ ನೋಡೋಣ, ಗುಣವಾದರೆ ಆಗಲಿ ಎಂದು ಕೊನೆಯ ನಿರ್ಣಯ ಮಾಡಿಕೊಂಡು ಅವರು ಮಂತ್ರಾಲಯಕ್ಕೆ ಬಂದರು. ಅವರಿಗೆ ಅಲ್ಲಿದ್ದ ಕೆಲವರು, ನೀವು ಇಲ್ಲಿಯೇ ಕೆಲ ದಿವಸ ರಾಯರ ಸೇವೆ ಮಾಡಿರಿ, ಬೃಂದಾವನಕ್ಕೆ ನಮಸ್ಕಾರ ಹಾಕಿರಿ, ನಿಮಗೆ ರಾಯರು ಸ್ವಪ್ನದಲ್ಲಿ ತೋರಿ ಎಲ್ಲ ಹೇಳಿಬಿಡುತ್ತಾರೆ ಎಂದು ಧೈರ್ಯ ತುಂಬಿದರು. ಅವರ ಮಾತಿನಂತೆಯೇ ಅಲ್ಲಿಯ ಪದ್ಧತಿಯ ಪ್ರಕಾರ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಟುಕೊಂಡು ಶ್ರದ್ಧೆಯಿಂದ ಅವರು ರಾಯರ ಸೇವೆಯನ್ನು ಮಾಡಿದರು. ಅವರಿಗೆ ಆನಂದವೇ ಆನಂದ. ಕೂಡಲೇ ರಾಘವೇಂದ್ರರು ಆ ಹುಡುಗನ ತಂದೆಯವರಿಗೆ ಕನಸಿನಲ್ಲಿ ಬಂದು, ಏನಪ್ಪ, ಈಗ ನನ್ನ ನೆನಪು ಬಂತೆ? ಮೊದಲು ಹೋಗಿ ನಿನ್ನ ಮಗನಿಗೆ 3 ಸಲ ತುಂಗಾ ನದಿಯಲ್ಲಿ ಸ್ನಾನ ಮಾಡಿಸಿ ಎಂದು ಹೇಳಿ ಮಾಯವಾದರು. ರಾಯರು ಅವನ ಶರೀರದಲ್ಲಿ ಒಂದು ಶಕ್ತಿ, ಕೆಟ್ಟ ಶಕ್ತಿ ಸೇರಿಕೊಂಡಿದೆ. ಆದ್ದರಿಂದ ಆ ಶಕ್ತಿಯೇ ಅವನಿಗೆ ಹಾವಿನ ರೂಪದಲ್ಲಿ ತೋರಿಕೊಳ್ಳುತ್ತಿದೆ. ನಿನ್ನ ಮಗನಲ್ಲಿ ಅಂಟಿಕೊಂಡಿರುವ ಶಕ್ತಿ ಅವನನ್ನು ಬಿಟ್ಟು ಹೋಗುತ್ತದೆ ಎಂದು ಕಮಲದಂಡಧಾರಿಯಾಗಿರುವ ರಾಯರು ತಿಳಿಸಿದರು. ಈ ಸ್ಪಷ್ಟ ನುಡಿಗಳನ್ನು ಕೇಳಿ ತಂದೆಗೆ ತನ್ನ ಜನ್ಮವೇ ಸಾರ್ಥಕವಾದಷ್ಟು ಆನಂದವಾಯಿತು. ಅವರಿಗೆ ರಾಘವೇಂದ್ರರ ವಿಷಯವೇ ಗೊತ್ತಿರಲಿಲ್ಲ. ಅವರು ತಿರುಪತಿಯ ವೆಂಕಟೇಶನನ್ನು ಆರಾಧಿಸುತ್ತಿದ್ದರು. ಆ ಒಂದು ಪುಣ್ಯಬಲದಿಂದ ಈಗ ಈತನನ್ನು ಆವರಿಸುವ ಶಕ್ತಿಗೆ ನಾಶವಾಗುವ ಕಾಲ ಬಂದಿತೋ ಎಂಬಂತೆ ಅವರು ಹುಡುಗನನ್ನು ಸ್ನಾನ ಮಾಡಿಸಲು ತುಂಗಾ ನದಿಗೆ ಕರೆದುಕೊಂಡು ಹೋದರು. ಸ್ನಾನ ಮಾಡುತ್ತಾ ಇದ್ದಂತೆ ಹುಡುಗ ಒಮ್ಮಿಂದಲೇ ಕಾಲು ಜಾರಿ ಬಿದ್ದು ಗಟ್ಟಿಯಾಗಿ ಬೊಬ್ಬೆ ಹೊಡೆಯಬಿಟ್ಟ. ಅವನ ಕಾಲಿನ ಭಾಗದಿಂದ ಆತನಿಗೆ ಅಂಟಿಕೊಂಡಿರುವ ಶಕ್ತಿ ಬಿಟ್ಟು ಹೊರಟು ಹೋಗಿ ನೀರಿನಲ್ಲಿ ಮುಳುಗಿತು. ಎತ್ತ ಹೋಯಿತೋ ಏನೋ ಎಂದು ಹೇಳಿಬಿಟ್ಟ. ಆ ದಿನವೇ ಆತನಿಗೆ ಪವಿತ್ರ ದಿವಸವಾಗಿ ಆ ದುಷ್ಟಶಕ್ತಿ ಆತನ ಶರೀರವನ್ನು ಬಿಟ್ಟು ಓಡತೊಡಗಿತು. ತುಂಗಾ ನದಿಯಲ್ಲಿ ಯೋಗ ನಿದ್ರೆಯಲ್ಲಿ ಇರುವ ಗುರುರಾಯ ಎಂದು ಶ್ರೀ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದಂತೆ ತುಂಗಾ ನದಿಯ ನೀರಿನಲ್ಲಿಯೂ ರಾಯರ ಅಸ್ತಿತ್ವವಿದೆ ಎಂಬುದು ಮತ್ತೆ ಸಾಬೀತಾಯಿತು. ಗುರುರಾಯರು ಆ ಯುವಕನಿಗೆ ಅಂಟಿಕೊಂಡಿದ್ದಂತಹ ದುಷ್ಟ ಕೆಟ್ಟ ಶಕ್ತಿಯನ್ನು ದೂರ ಮಾಡಿದರು. ಅವರು ಸಂತೋಷದಿಂದ ಗುರುರಾಯರ ಮಂದಿರಕ್ಕೆ ಬಂದು ಸೇವೆ ಸಲ್ಲಿಸಿದರು. ಈಗ ಗದ್ದೆ ತೋಟದ ಕೆಲಸ ಮಾಡಿಕೊಂಡು ಆತ ಕ್ಷೇಮವಾಗಿದ್ದಾನೆ. ಈ ರೀತಿ ಗುರುರಾಯರ ಅನುಗ್ರಹವು ನಿತ್ಯ ಭಕ್ತರಿಗೆ ದೊರೆಯುತ್ತಿರುವುದು ಈ ಕಲಿಯುಗದಲ್ಲಿ ಹುಟ್ಟಿದ ಜನರ ಸೌಭಾಗ್ಯವಾಗಿರುತ್ತದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.